ಇಲ್ಲೇ ನಳ್ಳಿ ಕಟ್ಟೇನಿ, ಆಕಳ ಇರೋಲೋಕ ಇನ್ನೊಂದು ತಾಸು ಬಿಟ್ಟು ಒಳಗೆ ಕಟ್ತೇನಿ. ಇಲ್ಲೇ ನೆರಳು ಐತಿ, ಈಗೇನು ಬಿಸಿಲಿಲ್ಲ ಏನಿಲ್ಲ, ನೆರಳು ಬಂದತೆ, ಇಲ್ಲೇ ಇರೋಲೋಕ. ಇದನ್ನ ನೀರು ಕುಡ್ಸೇನಿ, ಮೇವು ಹಾಕೇನಿ. ಮುಂಜಾನೆ ದೋಸೆ ಮಾಡಿಕೊಟ್ಟಿದ್ನಿ ಎಲ್ಲರಿಗೂ. ನನಗೆ ಹೊಟ್ಟೆ ಹಸ್ತಿಲ್ಲ, ನೀನು ಹೊಟ್ಟೆ ಹಸ್ತಿಲ್ಲ ನಾ ಥರ. ಅದ ಒಟ್ಟು ಹಿಟ್ಟೈತಿ, ಅದನ್ನ ಮಸಾಲೆ ಪಡ್ಡು ಹಾಕಿ ಕೊಟ್ಬಿಡ್ತೇನೆ ಅಷ್ಟ್ರಿಗೂ. ಏಯ್ ಹಾಕಿದ್ ಮೇವು ತಿನ್ನೋದು ಬಿಟ್ಟು ಗಾಡಿ ನೆಕ್ಕಿನ್ನೆ ನೆಲ ಇದನ್ನ ಮಾಡಿನ್ನೆ ಅನ್ಕೊಂತ. ಹೈ ಇತ್ತಾಗೊಂಟೆ ಗಿರ್ಜವ ಯವ ಒಟ್ಟು ಸಕ್ರೆ ಚಾಪುಡಿ ಖಾಲಿ ಆಗಿತ್ತು, ನನ್ನ ಮಗಗೆ ತಂದಿಟ್ಟು ಹೋಗಂತಂದ್ರೆ ಹಂಗೆ ಹೋಗೈತೆ ನೋಡ ಕಮಲಕ್ಕ. ಅದಕ್ಕೆ ಒಟ್ಟು ತೊಂಬರ್ತೇನೆ ಈಗ, ಮತ್ತೆ 2 ಗಂಟೆ ಕದ ಹಾಕ್ಬಿಡ್ತಾನ ಅವ. ಅದ್ರ ಸಂಬಂಧ ತೊಂಬರಕ್ಕೆ ಹೊಂಟಿದ್ ನೋಡು. ಕೆಲಸ ಆತ ಕಮಲಕ್ಕ ನಿಮ್ದು? ಏನು ಕೆಲಸ ಬಿಡಯವ, ಎಲ್ಲ ಮ್ಯಾಗಿಂದ ಆಗಿತ್ತ. ನಾನು ನಳ್ಳಿಗೆ ಅಷ್ಟು ಆಕಳನ್ನ ಹೊರಗೆ ಕಟ್ಟಿದ್ನಿ, ಅದಕ್ಕೆ ಕಂಡೆಲ್ಲ ಅದಕ್ಕೆ ಮಾತಾಡ್ಸಕಂತ ನಿಂತು ನೋಡುವ. ನಿಮ್ದಾಗಿತ್ತು ಹೊರೆ ಎಲ್ಲ? ಹೊರೆ ಐತ್ ಬಿಡಾಕ ಕಮಲಕ್ಕ, ಇನ್ನೊಂದು ಎರಡು ಬಾಂಡೆ ಅದಾವ, ಅವನ್ನ ತಿಕ್ಬೇಕು. ಅದಕ್ಕೆ ಅಂಗಡಿಗೆ ಹೋಗಿ ಬಂದ ತಿಕ್ತೇನೆ. ಮತ್ತೆ ಕದ ಹಾಕಿಂದಂದ್ರೆ ಮತ್ತೆ ಈಗ ಸಂಜೆ ಮುಂದೆ 5 ಗಂಟೆ ಅದೇನು ಇದು ಇರ್ತತಲ್ಲ ಅದು ಹಂಗೆ ಒಟ್ಟು ಸೈರನ್ ಇದ್ದಂಗೆ ಚಾ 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 ಅನ್ಕೊಂತ ನಿಂತ ಬಿಡ್ತಾರ. ಹಂಗಾಗಿ ತೊಂಬಂದ್ರ ಆತಂತೇಳಿ ಹೊಂಟೇನ್ವ. ಇದು ಕಮಲಕ್ಕ ಗುಂಪಿಂದ ನಾಳೆ ಕೊಡ್ಬೇಕಂತ ಇದನ್ನ ಸಂಘದ ರೊಕ್ಕನ. ಸಂಜೆ ಮುಂದೆ ಹೋಗೋಣ ನಾಳೆ, ಮಂಗಳವಾರ ಅಲ್ಲ, ನಾಳೆ ಮಂಗಳವಾರಕ್ಕೊಮ್ಮೆ ಹೋಗ್ತೀವಿ. ಇವತ್ತೇ ಹೋಗ್ಬೇಕಂತಂದು ಅನ್ಕೊಂಡಿದ್ವಿ, ಅವ್ರು ನಾಳೆ ಬರ್ರಿ ಅನ್ನತ್ತಾರ. ನಾಳೆ ಹೋಗ್ಬರ್ನ. ಮತ್ತು ಅವ್ರು ವಾಸತ್ತ ಬಂದಾಗ ಸೋಮವಾರ ಬರ್ರಿ, ಮಂಗಳವಾರ ಬರೋದಿಲ್ಲ, ನಮ್ದು ಕೆಲಸ ಐತೆ ಅಂತಂದಿದ್ರಲ್ಲ. ಹ್ಞೂ, ಅದ್ರ ಸಂಬಂಧ ನಾನು ಎಲ್ಲಾರನು ಸಂಘದಾರನು ಓಸುರ್ನು ಇವತ್ತು ಸಂಜೆಗೆ ಹೋಗೋಣ ಅಂತಂದು ಹೊಂಡಿಸಿದ್ನೆ. ಮತ್ತು ಅವರು ಇಲ್ಲ, ನಾವು ಇವತ್ತ ಕೆಲಸ ಮುಗಿಸ್ಕೋತೀವ್ರಿ, ನಾಳೆ ಬರ್ತೀವಿ, ಮೊದ್ಲು ಹೆಂಗೆ ಮಂಗಳವಾರಕ್ಕೊಮ್ಮೆ ಬರ್ತಿತ್ತು ತುಂಬಾಕ ಹಂಗೆ ಬರ್ರಿ ಅಂತಂದ್ರೆ ಕಮಲಕ್ಕ. ಅದಕ್ಕೆ ಮತ್ತೆ ಕಂಡಿವ ಬೇಷ್ ಆತು, ಮತ್ತೆ ಇಲ್ಲ ಅಂದ್ರೆ ನಿಮ್ಮ ಮನೆಗೆ ಹೇಳಕ್ಕೆ ಬರಾತಿದ್ ನೋಡು. ಹೌದನವ? ಹ್ಞೂ ಆತು ಹಂಗಾರ. ಹೋಗಿ ಅಂತ ಹೊಳ್ಳಿ ಹೋಗೋ ಮುಂದೆ ಬರ್ತೇನೆ ಕಮಲಕ್ಕ. ಇದು ಬಾಂಡೆ ಅದಾವ, ನಾಷ್ಟ ಅದಾಗಿತ್ತ ನಿಮ್ದು? ನಾಷ್ಟ ಆಗಿತ್ತು, ಹೊಳ್ಳಿ ಮತ್ತೆ ಊಟದ ಹೊತ್ತಾತ. ದೋಸೆಗೆ ಹಾಕಿದ್ದೆ ಮುಂಜಾನೆ, ಅವ್ರು ಹೊಟ್ಟೆ ಹಸ್ತಿಲ್ಲ ಅಂತ ಎಲ್ಲಾರು ದೋಸೆ ತಿಂತಾರಲ್ಲ, ಅದ ಒಟ್ಟು ಹಿಟ್ಟು ಉಳ್ದೈತಿ, ಭಾಳ ಉಳ್ದೈತಿ, ಅದನ್ನ ಒಟ್ಟು ಮಸಾಲೆ ಪಡ್ಡು ಹಾಕಿ ಕೊಟ್ಬಿಡ್ತೇನೆ. ಮತ್ತು ಸಂಜೆಗೆ ಬಿಸಿ ರೊಟ್ಟಿ ಮಾಡಿದ್ರ ಅಂತ ಮಾಡೇವಿ. ಅವ್ರು ಮುಂಜಾನೆ ಹೊಲಕ್ಕೆ ಹೋಗುವಾರಿ ಮಾಡಿ ಕಟ್ಟೇವಿ ಇದನ್ನ ಚಪಾತಿ, ಅದನ್ನ ಬರೀ ರೊಟ್ಟಿಯಾಗಿದ್ದು ಚಪಾತಿ ಮಾಡಿ ಕಟ್ಟಂದ್ರೆ ಮತ್ತು ಚಪಾತಿ ಹೆಸರು ಕಾಳು ಪಲ್ಯ ಅದೆಲ್ಲ ಮಾಡಿ ಕಟ್ಟಿದ್ವಿ. ಅದಕ್ಕೆ ಇವ್ರಿಗೆ ಪಡ್ಡು ಹಾಕಿ ಕೊಟ್ಟು ಇನ್ನು ಮತ್ತೆ ಮುಂದಿನ ಕೆಲಸ ನೋಡ್ಬೇಕು ನೋಡುವ. ಆತು ಕಮಲಕ್ಕ, ಹಂಗಾರ ನಾಳೆ ಹೋಗುಂತು. ಹ್ಞೂ ಹ್ಞೂ ಆತು. ಶಿವ, ಏನು ಬಿಸಿಲು ಏನು ತಾನ. ಕಮಲವ, ಇವನ್ನ ದನ ಆಕಳ ಆದಷ್ಟು ಹೊರ ಕಟ್ಟೀನ? ಹ್ಞೂ ರೀ ಅತ್ತೆರ, ಅತ್ತಾಗ ಗಾಡಿ ಒಂದಿಗೆ ಕಟ್ಟಿ ಬಂದೇನಿ, ಇದನ್ನ ನೀರು ಕುಡಿಸಿ ಮೇವು ಹಾಕಿ ಬಂದೇನಿ. ಹಿಂದಗಡೆ ಇನ್ನೊಂದು ಚೂರು ಬಿಟ್ಟು ಇನ್ನೊಂದು ತಾಸು ಬಿಟ್ಟು ಒಳಗೆ ಕಟ್ತೇನೆ ರೀ. ಅರಿ ಬರಿದ್ರೆ ತಕೊಂಬರ್ಬೇಕಿಲ್ಲ ತಾನಿಲ್ಲ, ಬಿಸಿಲಿಗೆ ಮತ್ತೆ ಬಾ ಬೆಳ್ಳಗಾಕವ ಅರಿಬಿ. ಅತ್ತೇರ್ ಇನ್ನೂ ಅರಿಲ್ರಿ, ಲೇಟಾಗಿ ಒಗದು ಹಾಕಿದ್ವಲ್ಲ, ಹಸಿ ಅದಾವ್ರಿ, ಇನ್ನೂ ನೋಡಿ ಬಂದೆ, ಇನ್ನೊಂದು ಈಟ್ ಆರ್ಬೇಕ್ರಿ, ಹಿಂದಗಡೆ ತಕೊಂಬರ್ತೇನೆ ರೀ. ಹೌದನವ? ಆತ. ಇದು ಮೊನ್ನೆ ಊರಿಗೆ ಹೋದಿದ್ದು ಚೀಲ ಇತ್ತು, ಅದನ್ನ ಒಟ್ಟು ತೊಳೆದು ಹಾಕ್ಬೇಕಿತ್ತು, ಹೊಲಸಾಗಿತ್ತದ ಇದ್ರಾಗ ಬಸ್ನಾಗ ಇಟ್ಕೊಂಬಂದಿದ್ವಲ್ಲ ಕಾಲಾಗ, ತಳ ಅದು ಹೊಲಸಾಗಿತ್ತು, ಒಟ್ಟು ಒಗದು ಹಾಕ್ಬೇಕಿತ್ತು ಅನಿಲ. ಹೌದನ್ರಿ ಅತ್ತೆ, ನಾಳೆ ಸಬ್ಕರ್ ಪುಡ್ಯಾಗ ಎದ್ದಿಡ್ತೇನೆ ತಡ್ರಿ, ಒಟ್ಟು ಒಂದು 15-20 ನಿಮಿಷ ನೆನಿತಂದ್ರೆ ಸ್ವಚ್ಛ ಆಕತ್ರಿ ಅದು ಬ್ಯಾಗ್. ನಾಳೆ ಒಗದು ಹಾಕ್ತೀನಿ ನೋಡ್ರಿ ಅತ್ತೆಯರ. ಅತ್ತೆಯರ ಚಿಗವ್ರು ಕರ್ಕೊಂಡು ಬಿಸಿ ತಿಂದ್ಬಿಡ್ರಿ, ಮತ್ತೆ ಈಗ ಆರಿದ್ದು ಕುತಿಕ್ ಬಿದ್ದಂಗೆ ಅಕ್ಕವು.
ನೀವು ತಿಂಡಿ, ನಾವು ಹಿಂದಗಡೆ ತಿಂತೇವಿ. ಮತ್ತು ಏನ್ರ ಮ್ಯಾಲ ಒಟ್ಟು ಅನ್ನ ಸಾರು ಮಾಡ್ತೇನೆ, ಬೇಡ ಅನ್ನತ್ತೀರಿ. ಬ್ಯಾಡ್ರಿ ಅತ್ತಿಗೆಮ್ಮ, ಸುಮ್ಮನೆ ಮುಂಜಾನೆ ದೋಸೆ ತಿಂದೇವಿ, ಹೊಟ್ಟೆ ಕಲ್ಲು ಹಾಕ್ದಂಗೆ ಆಗೈತಿ, ಮರೇ ಬ್ಯಾಡ್ರಿ. ಇದನ್ನ ಒಂದು ನಾಲ್ಕು ನಾಲ್ಕು ಪಡ್ಡು ತಿಂತೇವಿ, ಮ್ಯಾಲ ಬ್ಯಾಡ್ರಿ. ಸಂಜೆ ಮುಂದೆ ಮತ್ತೆ ರೊಟ್ಟಿ ಪಲ್ಯ ಮಾಡಕ್ಕೆ ಬರ್ತೈತಿ, ಸುಮ್ಮನೆ ಹೊಟ್ಟೆ ಹಸ್ತಿಲ್ರಿ, ಮತ್ತು ಉಳಿತೈತ್ರಿ ಅತ್ತಿಗೆಮ್ಮ, ಅದಕ್ಕೆ ರೀ. ಹೊಟ್ಟೆ ತುಂಬತತ್ತಿಲ್ಲ ಅಂತ ಸಿಗವರ. ಹೊಟ್ಟೆ ತುಂಬತೈತ್ರಿ, ಮುಂಜಾನೆ ಲೇಟಾಗಿ ದೋಸೆ ತಿಂದೇವಿ, ಅವು ಅಕ್ಕಿ ದೋಸೆ ತಿನ್ನತ್ಲೇನ ದೌಡ್ ಹೊಟ್ಟೆ ಹಸಿದಿಲ್ಲ ಏನಿಲ್ಲ, ಬ್ಯಾಡಾಳ್ರಿ. ತಿಂದ್ಬಿಡ್ರಿ ಚಿಗವರ, ಅತ್ತಿಯರ್ ಕರ್ಕೊಂಡೆ ನಾವು ಹಿಂದಗಡೆ ತಿಂತೇವಿ. ಏ ಬ್ಯಾಡ್ರಿ, ಉಷ್ಟ್ರು ಮಕ್ಳೆ ತಿನ್ನುನಂತ. ಏನು ಬ್ಯಾಸ್ಗೀಗ ಏನು ಆರಿದ್ರು ರುಚಿನ ಹಾಕವು, ಏನು ಬಿಸಿ ತಿನ್ಬೇಕನ್ನಂಗಿಲ್ಲ ಏನಿಲ್ಲ. ಬ್ಯಾಡಾಳ್ರಿ, ಉಷ್ಟ್ರು ಮಕ್ಳೆ ತಿನ್ನುನಂತ್ರಿ. ಉಪ್ಪು ಖಾರ ಅದ್ರಾಗ ಹಾಕಿರನ ಅತ್ತಿಗೆಮ್ಮ ಅಷ್ಟು ಎಲ್ಲ ರೀ? ಹ್ಞೂ ರೀ, ಹಿಟ್ನಾಗ ಉಪ್ಪು, ಜೀರಿಗೆ, ಅರ್ದಿದ ಖಾರ, ಸಣ್ಣಗೆ ಹೆಚ್ಚಿದ ಇದು ರೀ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಪುಡಿ ಹಾಕೇನ್ರಿ. ಜೀರಿಗೆನೂ ಹಾಕ್ತೀನಿ ರೀ, ಆದ್ರೆ ಜೀರಿಗೆ ಪುಡಿನ ಸ್ವಲ್ಪ ಉದ್ರಿಸೇನ್ರಿ, ರುಚಿ ಆಕತ್ತಂತ ಹೇಳಿ ಒಂದಿಟ್ಟು ಗಜ್ರಿ ತುರಿದು ಹಾಕೇನ್ರಿ. ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿ ಹಾಕೇನಿ. ಗಜ್ರಿ ಹಾಕಿದ್ರೆ ಚಲೋ ಹಾಕವನ್ರಿ ಅತ್ತಿಗಮ್ಮ? ತಡ್ರಿ, ಈಗ ತೆಗೆದು ತೋರಿಸ್ತೀನಿ, ತಿಂದು ನೋಡ್ರಿ ನೀವು ಹೆಂಗೆ ಬಂದವ ಹಂಗೆ ಗೊತ್ತಾಗತ್ತೆ ನೋಡ್ರಿ. ಉಪ್ಪು ಖಾರ ನೋಡ್ರಿ ಚಿಗವ್ರ ಹೆಂಗೆ ಆಗ್ಯಾವ ನೋಡ್ರಿ. ಭಾರಿ ಚಲೋ ಆಗ್ಯಾವ ನೋಡ್ರಿ. ಗಜ್ರಿ ಹಾಕಿದ್ರೆ ಅಂತ ರುಚಿ ಆಗ್ಯಾವ್ರಿ. ನಮ್ಗೆ ಗೊತ್ತಾಯಿಲ್ಲ ಬಿಡ್ರಿ ಗಜ್ರಿ ಹಾಕೋದು. ನಾವು ಹಂಗೆ ಸಣ್ಣ ಉಳ್ಳಾಗಡ್ಡಿ ಅಷ್ಟೇ ಹೆಚ್ಚು ಹಾಕಿ ಇದನ್ನ ಹಾಕಿ ಕೊಡ್ತಿದ್ದೀರಿ ಪಡ್ಡೆಲ್ಲರಿಗೂ. ಹಾಕಿ ನೋಡ್ರಿ ನೀವು ಎಂಥ ರುಚಿ ಹಾಕವು, ಎಷ್ಟು ರುಚಿ ಹಾಕವ್ರಿ ಗಜ್ರಿ ಹಾಕೋದ್ರಿಂದ. ಈ ಸಣ್ಣ ಹುಡುಗರು ಹಂಗೆ ಗಜ್ರಿ ತಿನ್ನಂಗಿಲ್ಲ ರೀ, ಹಿಂಗೆ ಪಡ್ನಾಗ ಅದು ಹೆರ್ಜೆ ಕೊಟ್ಬಿಟ್ರೆ ತಿಂತಾವ್ರಿ ಹುಡುಗರು, ಅದು ರುಚಿ ಹಾಕವ್ರಿ ಚಿಗವ್ರ. ಅಕ್ಕ ಯಾವಾಗ್ಲೂ ಇವನು ಒಂದಿಟ್ಟು ಹೆರ್ಜೆ ಹಾಕಿರ್ತಾಳ್ರಿ ಗಜ್ರಿ, ಅದನ್ನ ರುಚಿ ಭಾಳ ಹಾಕವ್ರಿ. ಹೌದು ನೀಲ, ಎಂತ ಚಲೋ ಆಗ್ಯಾವ ನೋಡ, ಭಾರಿ ರುಚಿ ಆಗ್ಯಾವ ನೋಡು. ಇವು ರೀ ಕಾಲನ್ ಗೆಜ್ಜೆ ಮನ್ಸಿಗೆ ಬರ್ಲಿಲ್ಲನ್ರಿ ಚಿಗವ್ರ? ಮತ್ತೆ ತೊಗೊಂಬರ್ತೇನೆ ಅಂತ ಹೋದಾರ ಹಂಗೆ ಬಂದ್ರಿ ಹೊಳ್ಳಿ. ಹಳೆವಿದ್ದು ರೀ, ಮನ್ಯಾಗ ಬಿಟ್ಟು ಬಂದಿ, ಒಂದು ಜೊತೆ ತಂದೇನಿ, ಒಂದು ಜೊತೆ ಅಲ್ಲೇ ಬಿಟ್ಟು ಬಂದೀನಿ. ಹೊಳ್ಳಿ ಇವ್ನ ಅಷ್ಟ ಹಾಕಿ ತಗೋಬೇಕಂತಂದ್ರೆ 2000 ರೂಪಾಯಿ ಹೇಳತ್ತನ್ರಿ ಮ್ಯಾಲೆ. ಯವ್ವ ಬ್ಯಾಡ ನಡಿ ಹೇಳ್ಬೇ, ಯವ್ವ ಬೇಡ, ಮತ್ತೆ ಇನ್ನೊಮ್ಮೆ ನೋಡ್ತೇನೆ ನಾನು, ಎಲ್ಲಿ ಮರೇ ಬೇಡ ನಡಿ ಹೋಗೋಣಂತ, ಇನ್ನೊಮ್ಮೆ ಬರ್ತೇವಲ್ರಿ ಬಂದ ತೊಗೊಂಡು ಹೋಕ್ಕೇವ ಅಂತ ಹೇಳಿ ಬಂದಿರಿ. ಆಕಿತ್ರಿ ತಗೋಬೇಕಿಲ್ರಿ. ನಾ ಕೊಡ್ತೇನೆ ರೊಕ್ಕ ಮ್ಯಾಗಿಂದ ತಗೋ ಅಂತಂದ್ರೆ ಬೇಡವಾ ಮರೇ ಬೇಡ, ಬರೀ ಇದನ್ನ ಮಾಡೋದು ಬೇಡ ಬೇಡ. ಮತ್ತು ನಾ ಅಲ್ಲೇ ಇವ್ರನ್ನ ಕರ್ಕೊಂಡು ಹೋದಾಗ ಇಲ್ಲ ಅತ್ತೆಯರ್ ಕರ್ಕೊಂಡು ಹೋದಾಗ ಹಾಕಿ ತೊಗೊಂತೀನಿ ಒಲ್ಲೆ ಅಂದ್ಲವ ಕಮಲವ್ವ. ತೊಗೊಂಬಿಡ್ಬೇಕಿಲ್ರಿ ಚಿಗವ್ರ, ನೀವು ಕಾಯಂ ಹಾಕೋತೀರಿ ಮತ್ತು ತೊಗೊಂಬಿಡ್ಬೇಕಿತ್ತು. ಇಲ್ಲಿ ಬಿಡುವ ಇಲ್ಲ, ಮತ್ತೆ ಅಲ್ಲೇ ಊರಾಗ ಹೋದಾಗ ನಿಮ್ಮ ಕಾಕನಾರ ಇಲ್ಲ ಅತ್ತೆಯರನ್ನ ಕರ್ಕೊಂಡು ಹೋಗಿ ತೊಗೊಂಬರ್ತೇನೆ. ಬಳಗಾರಕಿನ ಕರೆದು ಬರ್ತೇನೆ ತಡ್ರಿ ಚಿಗವ್ರ, ನಾಳೆ ಬೆಳಿಗ್ಗೆ ಹಿಡಿಸ್ಕೊಳ್ಳಿರಂತೆಲ್ಲ ಮಾಸ್ತಂಗಾಗ್ಯಾವ ಕೈಯನ್ ಅವು. ಇಲ್ರಿ ಒಮ್ಮಬ್ಬ ಅದಾವ ಕಲರ್, ಮೊನ್ನೆ ಹಾಕೊಂಡೇನು ಬಿಡ್ರಿ, ಬೇಡ ಮತ್ತೆ ಅದಾವ ಬೇಡ. ಏ ಊರಾಗಿಂದ ಬಂದಿರಿ ಹಂಗಂಗ ಹೋಕ್ಕಿರಿ, ಬ್ಯಾಡ ತಡ್ರಿ, ನಾಳೆ ಕರೆದು ಬರ್ತಾನಕಿನ್ ಹೋಗಿ ಇಲ್ಲೇ ಬಂದು ಹಿಡಿಸ್ತಾ ಆಕಿ ಬಳಗಾರಕಿ. ಚಿಕ್ಕಿ ಬಳೆ ಅದು ಚಂದ ತಂದಿರ್ತಾವ ನೋಡ್ರಿ ಆಕಿ, ಭಾರಿ ಹೊಸ ನಮೂನಿ ಇರ್ತಾವು, ನಿಮ್ಗೆ ಎಂತ ಬೇಕಂತ ತೊಗೊಳಿರಂತಡ್ರಿ. ಏ ಒಳ್ಳೆ ಚಂದ ತಂದಿರ್ತಾ ಆಕಿ, ಪ್ಲೇನ್ ಅಂದ್ರೆ ಪ್ಲೇನ್, ಮತ್ತು ಇವು ಪಾರ್ಸಿ ಬಳಿ ಇರ್ತಾವಲ್ಲ ಇವು ಪಾಟ್ಲಿ ಬಿಲ್ವಾರ ಇಂಥವು ಶೈನ ಇಂಥವೆಲ್ಲ ತಂದಿರ್ತಾ. ಕಿವ್ಯಾನು ಚಂದ ಇರ್ತಾವ ನೋಡು ಲಕ್ಷ್ಮವ್ವ, ಅವು ಭಾರಿ ಚಂದ ತಂದಿರ್ತಾ. ಹೌದನ್ಬಿ, ಕಿವ್ಯಾನು ಇರ್ತಾವನ್ರಿ ತಿಗಮ್ಮ? ಅಯ್ಯೋ ಕಿವ್ಯಾನು ಪಾಟ್ಲಿ ಬಿಲ್ವಾರ ಎಲ್ಲ ಇರ್ತಾ ಆಕಿ ಮಾರಾಕ. ನಾಳೆ ನೋಡ್ರಿ ಅಂತಡ್ರಿ, ನಿಮ್ಗೆ ಏನಾರು ಬೇಕಂದ್ರೆ ತೊಗೊಳಿರಂತ ಸಿಗವಾರ. ತಿನ್ರಿ ಆರ್ತಾವು ಇವು, ನಾವು ತಿಂತೇವೆ ತೋರಿ.
ಬ್ಯಾಡ ಬರ್ರಿ, ಅಷ್ಟ್ರು ಮತ್ತೆ ತಿನ್ನೋಣಂತ ಬರ್ರಿ. ಈಗೇನ ಬಿಸಿ ತಿನ್ನಕ್ಕೆ ಹೋಗುದಿಲ್ಲ, ಬ್ಯಾಸ್ಗೆ ದಿನದಾಗ ತಿನ್ನೋಣಂತ ಅಷ್ಟ್ರು ಕೂಡಿ. ಬರೇ ಪಡ್ಡ ಅದವ್ರಿ ನಿಮ್ಗೆ ಚಿಗವರ, ಒಂದಿಟ್ಟು ಖಾರ ಅದ ಚಂದನ್ರಿ, ಅರ್ದಿದ್ದೈತಿ. ಬ್ಯಾಡ್ರಿ ಅದಕ್ಕೆ ಮರ, ಇವ ಬಾಯ್ ತುಂಬ ಉಪಕಾರ ಅಂತ ಚಲೋ ಆಗ್ಯಾವು. ಬ್ಯಾಡ್ರಿ, ಭಾರಿ ರುಚಿ ಆಗ್ಯಾವ ಇವ. ಏನು ಚಟ್ನಿ ಏನು ಬ್ಯಾಡ ನೋಡ್ರಿ, ರುಚಿ ಆಗ್ಯಾವು, ಏನು ಬ್ಯಾಡ್ರಿ. ಮತ್ತೆ ನಿಮಗೆ ಹಚ್ಚಲ ರೀ? ಅರ್ದಿದ್ ಖಾರ ಇತ್ರಿ, ಕಲ್ಲಂದ್ ಹಚ್ಚಲೆ? ಬ್ಯಾಡ ಬಿಡವ ನನಗೂ, ಇವದ ಬಾಯ್ ತುಂಬ ಎಂತ ಚಲೋ ಆಗಿ ಉಪಕಾರ ಬೇಡ. ಇಲ್ಲ ನಿಂಗೂ ಬೇಡನವ? ನಾವು ಅಲ್ಲಿ ಬಿಡುವ ಅಕ್ಕ. ಇನ್ನೊಂದು ನೀರು ಕೊಡ ಅಂದ್ರೇನ್ರಿ ಚಿಗವರ? ಬ್ಯಾಡ್ರಿ ಅತ್ತಿಗೆ ಮರ, ಸಾಕಾಡ್ರಿ. ಯಾಕೆ ಇಡ್ಲೇನ್ರಿ ಮತ್ತೆ? ಏನ ಅಷ್ಟ ಅಷ್ಟ ಆತು. ಮುಂಜಾನೆ ಮತ್ತು ದೋಸೆ ತಿಂದು ಚಾನ ಕುಡ್ದಿದ್ದಿಲ್ಲ, ಇಡ್ಲೇನ್ರಿ ಅಂದ್ರೆ ಚಾನ? ನನಗೆ ಅಂಕರ ಬೇಡವಾ, ಬಿಸಿಲು ಭಾಳ ಐತಿ, ನಿಮ್ಗೆ ಬೇಕಂದ್ರೆ ಇಟ್ಕೋರಿ ಮೂರು ಮಂದಿಗೂ. ನನಗೂ ಬೇಡ ಬಿಡ್ರಿ ಅತ್ತಿಗಮ್ಮ. ಏಮ ಸಂಜೆ ಮುಂದಿನ ಒಂದು 2 ತಾಸು ಸಂಜೆ ಮುಂದೆ ಕುಡಿತೀನಿ, ನಿಮ್ಗೆ ಇಡ್ಲೇನ್ರಿ ಮತ್ತೆ ಇಬ್ರಿಗೂ? ಬ್ಯಾಡ ಬಿಡ್ರಿ, ನಾನು ಒಲ್ಲೆ. ನೀ ಕುಡಿತೀನವ? ಅಲ್ಲಿ ಬಿಡಕ್ಕ, ನಾನು ಕೆಟ್ಟ ಬಿಸಿಲು ಐತಿ, ಮರೇ ಅಲ್ಲಿ ಬಿಡು. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಕತೆಗಳನ್ನು ಭಾಳ ಜನ ಇಷ್ಟಪಡ್ತೀರಿ, ಆದರೆ ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡಾತಿರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಒಳ್ಳೆ ಒಳ್ಳೆ ಕತೆಗಳನ್ನು ಹಾಕಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ರೀ. ನೀವು ಪ್ರೋತ್ಸಾಹ ಕೊಟ್ಟಂತ ಆಗತ್ತೆ ರೀ ನಮ್ಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆಲ್ ಅಂತಂದು ಕ್ಲಿಕ್ ಮಾಡಿ ಬೆಲ್ ಬಟನ್ ನೀವು ಒತ್ತೋದ್ರಿಂದ ರೀ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರ್ತೈತೆ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅತ್ತೆ ಮೊನ್ನೆ ಮಜ್ಜಿಗೆ ಬಂದಿದ್ಲು ಪ್ರೇಮವ, ಇಸ್ಕೊಂಡು ಹೋಗಿ 15 ದಿನ ಆತು ನೋಡ್ರಿ, ದಬ್ರಿನ ಕೊಟ್ಟಿಲ್ಲ. ಇಸ್ಕೊಂಬರ್ಲಾರ ಅತ್ತೀರ? ಮತ್ತೆ ಮರತ್ಲ ಕೊಡೋದೇ ಇಲ್ರಿ ಕೇಳ್ಬೇಕಿ. ಇಸ್ಕೊಂಬಾರೆ ಕಲ್ಲಂತ ದಬರಿದು, ಮತ್ತೆ ಮರತ್ರ ಮತ್ತೆ ಕೊಡೋದಿಲ್ಲ, ಇಸ್ಕೊಂಬಂದ್ಬಿಡು. ಹ್ಞೂ ರೀ ಅತ್ತೆಯಾರ. ಯವ್ವ ಬಾ ಬಾ, ಅಲ್ಲೇ ಹೊರಗೆ ಅಡ್ಡಾಗಿ ಅಂತ ಅಲ್ಲೇ ಹೊರಗೆ ಕುಂದ್ರು. ಹ್ಞೂ ನಡಿ. ಯವ್ವ ಏನು ಚಕ್ಕೈತ್ವ ಯವ್ವ ಒಳಗೆ? ಗಾಯತ್ರಿ ಯವ್ವ ಸರಿ ಬಿಡ ಬಾರೆ ಯವ್ವ, ಹಿಂಡೆ ಒಣಾಕಿ ಅಂತ ಬಾ, ಒಗದು ಕೊಡ್ತೇನೆ. ಕೆಟ್ಟ ಬಿಸಿಲು ಐತೆ ಬಾರೆ, ಇಷ್ಟೊತ್ತ ನನಗೂ ಜಗ್ ಭಾರಿ ಆಗೈತಿ. ಬಾರೆ ಒಂದಿಟ್ಟ ಒಗದು ಹಾಕ್ತೇನೆ, ಹಿಂಡೆ ಒಣಾಕಿ ಅಂತ ಬಾರ. ಯವ್ವ ಬಿಸಿಲು ಜಗ್ಗ ಐತಿ ಬಿಡುವೆ, ಹಿಂದಗಡೆ ನಾಲ್ಕು ಸುಮಾರು ಒಗದು ಹಾಕೊಂಡು ಅಂತ ಬಿಡು, ಇವತ್ತಿಗೆ ಕೆಟ್ಟ ಬಿಸಿಲು ಐತಲ್ಲಿ. ಒಗದು ಹಾಕೊಂಡು ಬಾರೆ ಯವ್ವ, ನಿಮ್ಮ ಅಮ್ಮ ವಟ ವಟ ಹಸ್ತಾ ಒದರಾಡ್ತಾವ ಮತ್ತೆ. ಆ ಮುಂದೊಂದು ನೋಡತ್ತಾಗ ಸುಮ್ಮನೆ ಕುಂದ್ರಂಗಿಲ್ಲ ನೋಡ್ ಹಂಗ. ಆ ತಗೋ ನಡಿ, ಬರ್ತೇನೆ, ಒಗದ್ರ ಹಾಕ ಬರ್ತೇನೆ. ಕೈಕಾಲು ಎಂತ ಹರಿದಂಗ ಆಗತ್ತವ, ಎಂತ ನುಸಾಕತ್ತವ ಗಾಯತ್ರಿ ಕಾಲೆಲ್ಲರ ನಾನು. ನಡಿವ ದವಾಖಾನಿಗೆ ಹೋಗೋಣ ಅಂದ್ರೆ ಯವ್ವ ನೀವು ಒಟ್ಟ ಬರಾಕ್ ಒಲ್ಲಿ ಬೇ, ಬರ ಅಲಸಿತನ ಮಾಡ್ತೀನಿ ನೀನು. ನಾಳೆ ಹೋಗ್ಬರೋಣಂತ ನಡಿ. ಯವ್ವ ಹೋಗೇ ಬರ್ಬೇಕು ಯವ್ವ, ಯಾಕೆ ಕಾಲು ಬಳ ಬಳ ಅಂದಂಗ ಅಕ್ಕವು, ಕಾಲ ಶಕ್ತಿ ಇಲ್ದಂಗ ಆಗೈತಿ. ನಾಳೆ ಹೋಗ್ಬರ್ನಂತ ನಿಮ್ಮ ಅಪ್ಪನ್ಯಾಗ ಇವತ್ತು ಹೇಳ್ತೇನೆ, ನಾಳೆ ಹೋಗ್ಬರ್ನಂತ. ಅಷ್ಟು ಬಿಸಿಲಾಗ ಅಡ್ಡಾಡ್ಕೊಂತ ಹೋಗ್ಬೇಕು ನೋಡು. ಇಸ್ಕೊಂಡಿರ್ತಾರ ಮೊದ್ಲು ಚಂದ ತಂದು ಕೊಟ್ಬಿಟ್ರೆ ಮುಗಿದು ಹೋಕತ್ತೆ, ನಾವ ಕೇಳೋದ ಮನೆ ಮನೆಗೆ ಹೋಗಿ. ಕಮಲಕ್ಕ ಊಟ ಆತನು? ಊಟ ಆತ್ವಾ ಪಾರ್ವತಿ, ನಿಮ್ದಾತ? ಯವ್ವ ಊಟ ಆಗಿತ್ತು ಬಿಡ, ನಮ್ದು ಇನ್ನೂ ಹೊರೆ ಏನಿಲ್ಲ. ಅರ್ಬಿ ಅದಕ್ಕೆ ಕುಂತದ್ಲ, ಬಾರ ಒಗದು ಹಾಕ್ತೀನಿ ಹಿಂಡ್ ಒಣಾಕಿ ಅಂತಂದು ಈಕಿನ ಕರ್ಯಾಕಂತ ಹೊರಗೆ ಬಂದು ನೋಡು. ನಿಮ್ದು ಹೊರೆ ಅದಾಗಿತ್ತ ಕಮಲಕ್ಕ? ಅರೇ ಅಲ್ಲ ಅಥವಾ ನನ್ನ ಪ್ರೇಮ ಅವ್ನ ಮನೆಗೆ ಹೊಂಟಿದ್ನೆ, ಡಬ್ರಿ ಮೊನ್ನೆ ಮಜ್ಜಿಗೆ ಇಸ್ಕೊಂಡು ಹೋಗಿದ್ಲು, ಕೊಟ್ಟೇ ಇಲ್ಲ, ಇಸ್ಕೊಂಬಂದ್ರ ಅಂತಂದು ಹೊಂಟಿದ್ನೆ. ಮತ್ತು ನಾವು ಮಜ್ಜಿಗೆ ಕಡೆ ಹಾಕೋದು ಹರ್ಕಾತ್ ನಮಗೂ, ಅದ್ರ ಸಂಬಂಧ ಇಸ್ಕೊಂಬರಾಕಂತ ಹೊಂಟಿದ್ ನೋಡು. ಗಾಯತ್ರಿ ಊಟ ಆತನವ ನಿಂದು? ಆತ್ ನೋಡು ದೊಡ್ಡವ, ಊಟ ಆತ. ನಿಮ್ದಾತ? ನಮ್ದು ಆತ್ ನೋಡ್ವಾ. ಕುಂದ್ರ ಬರ ದೊಡ್ಡವ ಹೋಗಿ ಅಂತ, ಒಟ್ಟ ಬರೋದೇ ಇಲ್ಲ ನೋಡ್ ನಮ್ಮ ಮನೆ ಕಡೆ ನೀನ್ ಅಂಕರ.
ಯವ್ವ, ಎಲ್ಲಿ ಬರ್ತೀವಿ ಬಿಡ ಯವ್ವ, ಹೊಲಕ್ಕೆ ಬುತ್ತಿ ಪತ್ತಿ ಕಟ್ಟೋದು ಈಗ ಮತ್ತೆ ಹಂಗೆ ಈಗ ಚಿಕ್ಕವಾರ ಬಂದಾರ, ಹಂಗೆ ನೋಡು ಕೆಲಸ ಎಲ್ಲಿ ಬರೋಕ್ಕಾಗೋದಿಲ್ಲ. ಒಟ್ಟು ಕೆಲಸ ಮಾಡ್ತೀವಿ, ಅವ್ರ ಜೊತೆ ಮಾತಾಡ್ಕೊತ ಕುಂತ್ ಬಿಡ್ತೇವಿ. ನೀನ ಬಾ ಅತ್ತಾಗ, ಲಕ್ಷ್ಮಿ ಕೇಳಕ್ಕೆ ನೋಡು. ಲಕ್ಷ್ಮಿ ಪೇಪರ್ ಬರಕ್ಕೆ ಹೋಗ್ಯಾಣ ದೊಡ್ಡವ? ಅವ್ನು ಪೇಪರ್ ನಡ್ದಾವಲ್ಲ. ನಿಂದೇನು ಕಾಲೇಜ್ ಮುಗಿತಾನೆ ಏನು ಇನ್ನೂ ಕಲಿಯಾಕತ್ತೀಯ? ಐತೆ ಸಿಗವ, ಇನ್ನೂ ಒಂದು 2 ವರ್ಷ ಐತೆ ನೋಡು. ಅದನಮ್ಮ ಏನು ಮಾಡಾಕತ್ತಾರ ನಿಮ್ಮ ಅತ್ತಿ? ಅದಾಳ, ಏನು ಮಾಡ್ಬೇಕು, ಮಗಳು ಫೋನ್ ಹಚ್ಚಿದ್ಲೆ, ಮಾತಾಡ್ಕೊಂತ ಕುಂತಿದ್ಲೆ, ಮತ್ತೆ ಒದ್ರಾಡ್ತಾಳೆ ಇವ. ಈಗ ಒಂದಿಟ್ಟು ಮಾಡುವಾರ ನಾವ ಏನು ಇವ್ರನ್ನ ಹಚ್ಚೋದಿಲ್ಲ ಬಿಡೋದಿಲ್ಲ, ನಮ್ಗೆ ಆದಾಗ ನಾವು ಮಾಡ್ತಿರ್ತೇವಿ. ಇಟ್ಕೊಂಡ್ ಕುಂತಾವು ಅರ್ಬಿನ ಒಗದು ಹಾಕಂಗಿಲ್ಲ, ಬಂಡೆ ಕೂಡಿಸಿಟ್ಟಾವು ಅಂತಂದು ಒದಾಡ್ಕೊಂತ ನಿಂತಿರ್ತಾ. ಅದಕ್ಕೆ ಈಕಿಗೆ ಬಾರ್ವಾ ಅಂಬೈತಾಳ ಅಂತಂದು ಹೇಳ್ಕೊತ ನಿಂತಿದ್ ನೋಡು ಕಮಲಕ್ಕ. ಹಂಗ ಬಿಡಯವ ಅವ್ರು ಚಿಗವಾರ. ಏನು ಹಂಗ ಬಿಡ ಕಮಲಕ್ಕ, ತಲೆ ಹಿಡಿಸಿ ವರ್ರ ಅನ್ನಿಸ್ತಾ ತಲೆ. ಏನು ಸರದ್ ನಿಂತ್ರು ತಪ್ಪು, ಕುಂತ್ರು ತಪ್ಪು, ಎದ್ರು ತಪ್ಪು, ನಿಂತ್ರು ತಪ್ಪು, ಏನು ಮಾಡ್ತೀನಿ ನೋಡು. ಒಬ್ಬರು ಸ್ವಭಾವ ಬಿಡ ಪಾರ್ವತಿ, ಏನು ಮಾಡ್ಬೇಕು, ಒಬ್ರಿದ್ದಂಗೆ ಒಬ್ರು ಇರುದಿಲ್ವ. ಮತ್ತೇನೂ ಇಲ್ಲ, ದೇವ್ರಂತ ಇದು ಐತೆ ನೋಡು ನಮ್ಮ ಅತ್ತಿ ನಾ ತಲೆ ಹಿಡಿಸ್ತತಿ. ಮಾಡ್ಕೊಟ್ಟಿರ್ತೀವಿ, ಸುಮ್ಮನೆ ತಿಂದು ಕುಂದ್ರ ಕಲ್ಲ, ಬರೇ ವಟ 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 ಹಸ್ತಾ. ಹಂಗ ಬಿಡ, ಅವ್ರ ಸ್ವಭಾವ ಹಂಗೈತೆ, ಮತ್ತೆ ಏನು ಮಾಡೋದು. ರೂಪಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗ ಸಾಹಿ ವಿಹಾನ್ ಅಂತ ಅವ್ರಿಗೆ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ. ಹಾಯ್ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ಪುಟ್ಟ ನಿಂಗೆ. ಹೆಸರು ತಿಳಿಸಿಲ್ರಿ ಇವರು. ಅವಿ HM ಅಂತ್ರಿ. ಅವ್ರ ಮಗಳ 6ನೇ ತರಗತಿ ಅದ ಅಂತ್ರಿ, ಎಕ್ಸಾಮಿಗೆ ಹೊಂಟ ಅಂತ. ಹಂಗಾಗಿ ಆಲ್ the best ಹೇಳಂತಂದು ಕಮೆಂಟ್ ಹಾಕಿದ್ರಿ. ಆಲ್ the best ಪುಟ್ಟ, ಚಂದಂಗ ಓದುವ, ನಿನಗೂ ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಆರಾಯರು ಎಲ್ಲ ಒಳ್ಳೇದು ಮಾಡಲಿ ಪುಟ್ಟ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಮಗೂ ಪ್ರೋತ್ಸಾಹ ಸಿಕ್ಕಂತಾಗತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.